ಸಾತಾನನ ಮಾತುಗಳು ಅಥವಾ ಹಾಡುಗಳು. ಸಾತಾನ ಸೀರಿಯಲ್ ಅನ್ನು ಬಹಳ ಜನ ನೋಡ್ತಾರಂತೆ. ದೊಡ್ಡ ದೊಡ್ಡ ಸೇವಕರು ಸೀರಿಯಲ್ ನೋಡ್ತಾರಾ? ಟಿವಿಯ ಮುಂದೆ ಕುಳಿತು ನೋಡ್ತಾರೆ, ಸಿನಿಮಾ ಹಾಡುಗಳನ್ನ ಹಾಡ್ತಾರೆ. ಇದೇ ಇವ್ರ ಭಕ್ತಿ. ನನ್ಗೆ ಈ ಭಕ್ತಿ ಅರ್ಥವಾಗ್ಲಿಲ್ಲ. ಮತ್ತೆ ಸಂಘಕ್ಕೆ ಬಂದು ದೊಡ್ಡ ಉಪನ್ಯಾಸಗಳನ್ನ ಕೊಡ್ತಾರೆ. ಒಳಗಿನಿಂದ ಹೊರಗಡೆ ನೀವು ಶುದ್ಧವಾಗಿರಬೇಕು, ದೇವರಿಗೆ ಸ್ತುತಿ, ಹಾಲೆಲೂಯ ಎಂದು ಹೇಳ್ತಾರೆ. ಆದರೆ ಒಳಗೆ ಗಡ್ಡ, ಹೊರಗೆ ನಾನು ನೋಡದಂತೆ ಇರ್ತಾರೆ. ಡಬಲ್ ಶಿಕ್ಷೆಯನ್ನು ಮರಿಬೇಡಿ. ನಿಮ್ಮಲ್ಲಿ ಅನೇಕರು ಬೋಧಕರಾಗಬಾರ್ದು, ಏಕೆಂದ್ರೆ ಬೋಧಕರಿಗೆ ಕಠಿಣವಾದ ತೀರ್ಪು ಇದೆ ಎಂದು ಒಂದು ಹೇಳ್ತೇನೆ, ಇನ್ನೊಂದು ಮಾಡುತ್ತೇನೆ. ಇಷ್ಟು ಧೈರ್ಯವೇ? ನೀನು ದೇವರ ಸನ್ನಿಧಿಯಲ್ಲಿ ಇರಬೇಕು, ದೈವಿಕ ಶಕ್ತಿಯನ್ನು ಹೊಂದಬೇಕು. ನೀನು ಮಾಡುವ ಪ್ರಾರ್ಥನೆ ಜನರಿಗಲ್ಲ, ನಿನಗಾಗಿ. ನಿನ್ನ ಕುಟುಂಬದ ದೇವರು ಉತ್ತರ ಕೊಡಬೇಕಂದ್ರೆ ಖಂಡಿತವಾಗಿಯೂ ಯೂಟ್ಯೂಬ್ ಅನ್ನು ಸ್ತುತಿಸು. ಹಾಲೆಲೂಯ. ದೇವರಿಗೆ ನಗರ ಅಥವಾ ವೇಷಧಾರಣೆ ಏನು ಕೆಲಸಕ್ಕೆ ಬರುವುದಿಲ್ಲ. ನಾವು ಮಾತ್ರ ಮಾನವರನ್ನು ಮೋಸಗೊಳಿಸುತ್ತೇವೆ. ಆ ದೇವದೇವನ ಅಗ್ನಿಜ್ವಾಲೆಯಂತೆ ಇರುವ ಕಣ್ಣುಗಳಿಗೆ ಏನೂ ಮರೆಯೋದಿಲ್ಲ. ಮೋಸ ಮಾಡೋಣವೆಂದು ಯೋಚಿಸಿದರೂ ಇಲ್ಲ. ಎಲ್ಲವೂ ಸರಿ ಎಂದು ಲೋಕ ಹೇಳ್ತದೆ, ಲೋಕ ಸಾಕ್ತದೆ, ಆದ್ರೆ ನಾನಲ್ಲ. ದೇವರ ಬಳಿ ಇವು ಯಾವತ್ತೂ ನಡೆಯೋದಿಲ್ಲ. ಅದನ್ನು ನೀನು ಗೊತ್ತಿರಬೇಕು. ನೀನು ಖಂಡಿತವಾಗಿಯೂ ವಿಜಯೋತ್ಸಾಹ ಮತ್ತು ಆತ್ಮೀಯ ಜೀವನವನ್ನು ಕಟ್ಕೊಳ್ತೀಯ.